ಜೈ ಹಿಂದ್ ಸ್ನೇಹಿತರೆ, welcome to my channel. ನಾನು ನಿಮ್ಮ ಗಗನ್. ಇವತ್ತಿನ ಗುಡ್ ನ್ಯೂಸ್ ಏನಂತಂದ್ರೆ, ಇಂಡೋ ಟಿಬೆಟಿನ್ ಬಾರ್ಡರ್ ಪೊಲೀಸ್ ಅಂದ್ರೆ I T B P ಟ್ರೇಡ್ಮನ್ಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿದ್ದಾರೆ. ಇವ ಟೋಟಲ್ ಪೋಸ್ಟ್ ಎಷ್ಟು ಅದಾವ, ಇದಕ್ಕೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೇಕು, ಹೊಳ್ಳಿ ಅಪ್ಲಿಕೇಶನ್ ಹಾಕಲು ಕ್ವಾಲಿಫಿಕೇಷನ್ ಏನೇನು ಆಗಿರ್ಬೇಕಂದ್ರೆ ವಿದ್ಯಾರ್ಥಿ ಏನು ಹೊಂದಿರ್ಬೇಕು, ಹೊಳ್ಳಿ ಇದರಲ್ಲಿ ಎಷ್ಟು ಪೋಸ್ಟ್ಗಳನ್ನು ಕೊಟ್ಟಿದ್ದಾನ, ಯಾವ ಪೋಸ್ಟ್ಗಳಿಗೆ ಎಷ್ಟೆಷ್ಟು ಪೋಸ್ಟ್ ಡಿವೈಡನ್ನು ಮಾಡಿದಾನ, ಇದರ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ನಡೀತೈತಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಪಿಂಟುತ್ತೀನಿ, ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಫಸ್ಟ್ ಒನ್ ಏನೈತೆ ಅಂತಂದ್ರೆ I T B P pioneer ಅಂದ್ರೆ ಪೈನರ್ ಟ್ರೇಡ್ಮನ್ಗಳಲ್ಲಿ ಖಾಲಿ ಇರೋ ಹುದ್ದೆಗಳಿಗೆ ನ್ಯೂ ವೇಕೆನ್ಸಿಯನ್ನು ಬಿಟ್ಟಿದ್ದಾನೆ. ಇವು ಟೋಟಲ್ ಪೋಸ್ಟ್ ಎಷ್ಟು ಅದಾವ ಅಂತಂದ್ರೆ ಟೋಟಲ್ ಆಗಿ ಆಲ್ ಇಂಡಿಯಾಕ್ಕೆ ಎರಡು ನೂರ ಎರಡು ಪೋಸ್ಟ್ಗಳನ್ನು ಕೊಡಲಾಗೈತಿ. ಈ ಎರಡು ನೂರ ಎರಡು ಪೋಸ್ಟ್ಗಳಲ್ಲಿ ಒಟ್ಟು ಟೋಟಲ್ ಆಗಿ ನಾಲ್ಕು ಡಿವೈಡನ್ನು ಮಾಡಿದ್ದಾರೆ. ಅಂದ್ರೆ ನಾಲ್ಕು ಪೋಸ್ಟ್ಗಳಿಗೆ ಪೋಸ್ಟ್ಗಳನ್ನು ಹಂಚಿಕೆಯನ್ನು ಮಾಡಿದ್ದಾರೆ. ಅದರಲ್ಲಿ ಯಾವ್ಯಾವ ಅದಾವ ಅಂತಂದ್ರೆ ಪೋಸ್ಟ್ ನೇಮ್ ಕಾರ್ಪೆಂಟರ್, ಕಾರ್ಪೆಂಟರ್ ಒಳಗೆ ಎಪ್ಪತ್ತೊಂದು ಹುದ್ದೆಗಳನ್ನು ಕೊಟ್ಟಿದ್ದಾನೆ. ಹೊಳ್ಳಿ ಪಂಬ್ಲರ್ ಅಂದ್ರೆ ಈಗ ಬಿಲ್ಡಿಂಗ್ ವರ್ಕ್ನಾಗ ಸಿಂಟ್ಯಾಕ್ಸ್ ಅಥವಾ ಇದನ್ನು ಮಾಡ್ತಾರಲ್ಲ, ಅದು ಪಂಬ್ಲಿಂಗ್ ವರ್ಕ್ ಒಳಗೆ ಐವತ್ತೆರಡು ಪೋಸ್ಟ್ಗಳನ್ನು ಕೊಟ್ಟಿದ್ದಾನೆ. ಮಾನ್ಸನ್ ಅಂದ್ರೆ ಮೇಸ್ತ್ರಿ, ಮೇಸ್ತ್ರಿ ಕೆಲಸಕ್ಕೆ ಅರವತ್ನಾಲ್ಕು ಹುದ್ದೆಗಳನ್ನು ಕೊಟ್ಟಿದ್ದಾನೆ. ಅದೇ ರೀತಿ ಎಲೆಕ್ಟ್ರಿಷಿಯನ್, ಈ I T I ಮುಗಿಸಿದವರು ಯಾವ ಫಿಟ್ಟಿಂಗ್ ಅತಿ ಮಾಡ್ತಾರಲ್ಲ, ಅದಕ್ಕೆ ಎಲೆಕ್ಟ್ರಿಷಿಯನ್ ಒಳಗೆ ಹದಿನೈದು ಹುದ್ದೆಗಳನ್ನು ಕೊಡಲಾಗೈತಿ. ಒಟ್ಟು ಟೋಟಲ್ ಆಗಿ ಎರಡು ನೂರ ಹುದ್ ಎರಡು ನೂರ ಎರಡು ಹುದ್ದೆಗಳನ್ನು ಕೊಡಲಾಗೈತಿ. ಹೊಳ್ಳಿ ಇದರ ಅಪ್ಲೈ ಡೇಟ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಅಂದ್ರೆ ಇನ್ನು ಅಪ್ಲೈ ಡೇಟ ಸ್ಟಾರ್ಟ್ ಆಗಿಲ್ಲ. ಹನ್ನೆರಡನೇ ಇದೇ ತಿಂಗಳ ಹನ್ನೆರಡನೇ ತಾರೀಕು ಎಂಟನೇ ತಿಂಗಳೊಳಗೆ ಅಪ್ಲಿಕೇಶನನ್ನು ಆನ್ಲೈನ್ ಮೂಲಕ ಸ್ಟಾರ್ಟ್ ಆಗ್ತದೆ. ಹೊಳ್ಳಿ ಇದರ ಲಾಸ್ಟ್ ಡೇಟ್ ಯಾವಾಗ ಕೊಟ್ಟಿದ್ದಾನೆ ಅಂದ್ರೆ ಅದನ್ನು ಕೂಡ ಬಿಟ್ಟಿದ್ದಾರೆ ರಿಕ್ರೂಟ್ಮೆಂಟ್ ಒಳಗೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇದಕ್ಕೆ ಆನ್ಲೈನ್ ಡೇಟ ಅಪ್ಲಿಕೇಶನ್ ಡೇಟ ಕ್ಲೋಸನ್ನು ಮಾಡಲಾಗುತ್ತದೆ. ಈ ಅಪ್ಲಿಕೇಶನ್ ಹಾಕಲು ಏಜ್ ಯಾವ ರೀತಿ ಹೊಂದಿರಬೇಕಂತಂದ್ರೆ ಫಸ್ಟ್ ಒನ್ ಏಜ್ ಹದಿನೆಂಟರಿಂದ ಇಪ್ಪತ್ತ್ಮೂರು ಏಜನ್ನು ಹೊಂದಿರಬೇಕು. ಇ ಡಬ್ಲ್ಯೂ ಎಸ್ ಮತ್ತು ಜನರಲ್ ಒಳಗೆ ಯಾರು ಬರ್ತಾರಲ್ಲ ಅವರು ಹದಿನೆಂಟರಿಂದ ಇಪ್ಪತ್ತ್ಮೂರು ಏಜನ್ನು ಹೊಂದಿರಬೇಕು. ಮತ್ತು ಒ ಬಿ ಸಿ ಅವರು ಯಾರು ಬರ್ತಾರಲ್ಲ, ಒ ಬಿ ಸಿ ಒಳಗೆ ಯಾರು ಬರ್ತಾರಲ್ಲ ಅವ್ರಿಗೆ ಮೂರು ವರ್ಷಗಳ ಸಡಿಲಿಕೆಯನ್ನು ಕೊಡಲಾಗಿರ್ತೈತಿ. ಅದೇ ರೀತಿ S C and S T ಅವ್ರಿಗೆ ಐದು ವರ್ಷಗಳ ಸಡಿಲಿಕೆಯನ್ನು ಕೊಡಲಾಗಿರ್ತೈತಿ. ಹೊಳ್ಳಿ ಈ ಅಪ್ಲಿಕೇಶನ್ ಹಾಕಲು ಕ್ವಾಲಿಫಿಕೇಷನ್ ವಿದ್ಯಾರ್ಥಿ ಏನೇನು ಹೊಂದಿರ್ಬೇಕಂತಂದ್ರೆ ಟೆಂತ್ ಜೊತೆಗೆ I T I ಕೂಡ ಒಂದು ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಅಂದರೆ ಈ ನಾಲ್ಕು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಲು ಎಲಿಜಿಬಿಲಿಟಿಯನ್ನು ಹೊಂದಿರ್ತೈತಿ. ಟೆಂತ್ ಜೊತೆಗೆ I T I ಕೂಡ ಒಂದು ವರ್ಷ ಕಂಪ್ಲೀಟ್ ಆಗಿರ್ತೈತಿ. ಬರೀ ಜಸ್ಟ್ ಟೆಂತ್ ಪಾಸ್ ಆದವರು ಈಗ ಇದಕ್ಕೆ ಅಪ್ಲಿಕೇಶನ್ ಹಾಕಲು ಬರೋದಿಲ್ಲ. ಟೆಂತ್ ಜೊತೆಗೆ I T I ಕೂಡ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು, ಸರ್ಟಿಫಿಕೇಟನ್ನು ಕೇಳಲಾಗಿರ್ತದೆ. ಜೈ ಹಿಂದ್ ಸ್ನೇಹಿತರೆ.